ಆತ್ಮೀಯ ಮಹಾಜನತೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕಾ ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆಗಳಿವೆ ಮತ್ತು ಹದಿನೈದು ಆಯುರ್ವೇದಿಕ್ ಚಿಕಿತ್ಸಾಲಯಗಳಿವೆ. ಇವು ಕೊಪ್ಪಳ ಜಿಲ್ಲೆಯ ಈ ಆಸ್ಪತ್ರೆಗಳಿಗೆ ಸರಿಯಾದ ರೀತಿಯಿಂದ ಆಯುರ್ವೇದಿಕ್ ಔಷಧಗಳ ಪೂರೈಕೆ ಆಗಲಾರದೆ ಒಂದು ವರ್ಷದಿಂದ ಸಮಸ್ಯೆ ಆಗ್ತಾ ಇದೆ. ಇದನ್ನು ಕಾಲ ಕಾಲಕ್ಕೆ ತಕ್ಕಂತೆ ಔಷಧಗಳನ್ನು ಪೂರೈಕೆ ಆಗಬೇಕು, ಆದರೆ ಅದು ಆಗ್ತಾ ಇಲ್ಲ. ಅದು ಕೊರತೆಯಿಂದ ನಮ್ಮ ಈ ಒಂದು ಆಯುರ್ವೇದಿಕ್ ಔಷಧಿಯನ್ನು ಇಷ್ಟಪಡ್ತಾರ ಅಂಥ ಜನರಿಗೆ ತೊಂದರೆ ಆಗ್ತಾ ಇದೆ. ಅದನ್ನು ಆಗಬಾರ್ದನ್ನೋ ಕಾರಣಕ್ಕಾಗಿ ನಾವು ಮೊನ್ನೆ ಅರ್ಜಿ ಸಲ್ಲಿಸಿದ್ವಿ ಸರ್ಕಾರಕ್ಕೆ, ಈಗ ಒತ್ತಾಯ ತಂದಿದ್ದೇವೆ. ಅದ್ರ ಜೊತೆಗೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಅವರಿಗೆ ನಾವು ವಾಟ್ಸಪ್ ಮೂಲಕ ಕಳಿಸಿದಾಗ ಅವರು ಕೆಲವೇ ಕ್ಷಣಗಳಲ್ಲಿ ಉತ್ತರ ಕೊಟ್ಟರು. ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ರವಾನಿಸಿ ಕ್ರಮ ಕೈಗೊಳ್ಳಲು ಅವರು ತಿಳಿಸಿದ್ದಾರೆ. ನಮಗ ನಮ್ಮ ಒಂದು ಮನವಿಗೆ ಅವರು ತಕ್ಷಣ ಪ್ರತಿಕ್ರಿಯೆ ಕೊಟ್ಟಿದ್ದರಿಂದ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಅದ್ರ ಜೊತೆಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಇರುವಂಥ ಏನು ನೂತನ ತಾಲೂಕುಗಳಿವೆ, ಕುಕ್ನೂರ್, ಕಾರಡ್ಗಿ, ಕನಕಗಿರಿಯಲ್ಲಿ, ಇಲ್ಲಿ ಸಹಿತ ತಾಲೂಕಾ ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆಗಳನ್ನು ಮಂಜೂರು ಮಾಡ್ಬೇಕನ್ನುವಂಥದ್ದು ನಾವು ಒತ್ತಾಯ ಮಾಡಿವಿ. ಅದ್ರ ಜೊತೆಗೆ ಕೊಪ್ಪಳ ಜಿಲ್ಲೆಗೆ ಏನು ಔಷಧ ಬರ್ತಾ ಇದೆ ಆಸ್ಪತ್ರೆಗಳಿಗೆ, ಆಯುರ್ವೇದಿಕ್ ಆಸ್ಪತ್ರೆಗಳಿಗೆ ಬರುವಂಥ ಔಷಧ ಕೇವಲ ಇಪ್ಪತ್ನಾಲ್ಕು ಲಕ್ಷ ಒಂದು ವರ್ಷದ ಖರ್ಚಿಗಾಗಿ ಕೊಡ್ತಾ ಇದ್ದಾರೆ, ಔಷಧ ಖರ್ಚಿಗಾಗಿ. ಆದರೆ ನಮ್ಮ ಒಂದು ಈ ಜನಸಂಖ್ಯೆ ಬೆಳವಣಿಗೆ ಮತ್ತು ಈ ಹೊಸ ಏನು ಆಸ್ಪತ್ರೆಗಳಾಗ್ತಾ ಇದ್ದಾವ ಅವೆಲ್ಲವೂ ಲೆಕ್ಕ ಹಾಕೊಂಡಾಗ, ನಮ್ಮ ಜನರ ಬೇಡಿಕೆ ನೋಡಿಕೊಂಡಾಗ ಕೊಪ್ಪಳ ಜಿಲ್ಲೆಗೆ ಒಂದೂವರೆ ಕೋಟಿ ರೂಪಾಯಿಯಷ್ಟು ಆ ಔಷಧಗಳನ್ನು ಪೂರೈಕೆ ಮಾಡ್ಬೇಕಂತ ಹೇಳಿ ಸರ್ಕಾರಕ್ಕೆ ನಾವು ಬೇಡಿಕೆ ಸಲ್ಲಿಸಿದ್ದೇವೆ. ಸರ್ಕಾರ ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ಅದನ್ನು ಪೂರೈಕೆ ಮಾಡಲಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.